ನಮಸ್ತೆ ಎಲ್ರಿಗೂ, Onekarnataka ಗೆ ಸ್ವಾಗತ. ಎಲ್ ಪಿ ಜಿ ಒಂದು ಸಿಲಿಂಡರ್ ಬಳಕೆದಾರರಿಗೆ ಒಂದು ಶಾಕಿಂಗ್ ನ್ಯೂಸ್ ಇದೆ. ಏನಂದ್ರೆ, ಕೇಂದ್ರ ಸರ್ಕಾರವು ಸಾರ್ವಜನಿಕರ ಹೊರೆ ತಗ್ಗಿಸಲು LPG subsidy ಘೋಷಣೆ ಮಾಡಿದೆ. ಇದು ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗೆ ಇದು ಗ್ರಾಹಕರ ಖಾತೆಗೆ ನೇರವಾಗಿ ಜಮೆ ಕೂಡ ಆಗುತ್ತಿದೆ. ಆ, ಆದ್ರೆ ಇನ್ಮುಂದೆ ನಿಮಗೆ ಸಬ್ಸಿಡಿ ಹಣ ಸಿಗ್ಬೇಕು ಅಂದ್ರೆ ನೀವು ಆ, ಇದನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ದಿದ್ರೆ ನಿಮಗೆ ಒಂದು ಸಬ್ಸಿಡಿ ಹಣ ಏನು ಬರೋದಿದೆ ಅದು ರದ್ದಾಗುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಹಾಗೆ ಏನಂದ್ರೆ ಹೊಸ ನಿಯಮ ಏನು ಅಂತ ಬನ್ನಿ ಹೇಳ್ತೀನಿ. ಸೊ ತೈಲ ಮಾರುಕಟ್ಟೆಗಳಲ್ಲಿ ಕಂಪನಾದ ಒಂದು ಕಂಪನಿಗಳಾದ I O C L ಮತ್ತೆ ಎಚ್ ಪಿ ಸಿ ಎಲ್, ಓಕೆನಾ, ಮತ್ತು B P C L L P G ಗ್ರಾಹಕರಿಗೆ ಒಂದು ಮಹತ್ವದ ಮಾಹಿತಿ ನೀಡಿದೆ. ಏನಂದ್ರೆ, ಈ ಹಣಕಾಸು ವರ್ಷದಿಂದ ಪ್ರಾರಂಭಿಸಿದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ P M U I N ಅಂತ ಹೇಳ್ತಾರೆ ಅದನ್ನ, ಗ್ರಾಹಕರು ಸೇರಿದಂತೆ ಸಬ್ಸಿಡಿ ಪಡೆಯುವ ಗೃಹ ಬಳಕೆ ಗೃಹ ಬಳಕೆಯ ಎಲ್ ಪಿ ಜಿ ಗ್ರಾಹಕರಿಗೆ, ಇದು ಒಟ್ಟಾರೆ ಗೃಹ ಬಳಕೆಯ ಎಲ್ ಪಿ ಜಿ ಗ್ರಾಹಕರಿಗೆ, ಯಾರು ಮನೆಗೋಸ್ಕರ ಯೂಸ್ ಮಾಡ್ತಾರೆ ಅವ್ರಿಗೆ, ಗ್ರಾಹಕರಿಗೆ ಇ ಕೆ ವೈ ಸಿ ಮಾಡುವುದು ಒಂದು ಕಡ್ಡಾಯಗೊಳಿಸಿದೆ. ಅಂದ್ರೆ ನೀವು ಸಬ್ಸಿಡಿ ಪಡೆಯುವುದನ್ನ ಮುಂದುವರೆಸಲು ಗ್ರಾಹಕರು ಬಯೋಮೆಟ್ರಿಕ್ ಆಧಾರ್ ದೃಢೀಕರಣಕ್ಕೆ ಒಳಗಾಗಬೇಕು. ಸೊ ನಿಮ್ಮ ಹತ್ತಿರದ ಒಂದು ಏನು ನಿಮಗೆ ಒಂದು ಸಿಲಿಂಡರ್ನ ಪ್ರೊವೈಡ್ ಮಾಡ್ತಾರೆ, ಸೊ ನೀವು ಅವ್ರ ಹತ್ರ ವಿಚಾರಿಸಿ ನೀವು ಅವ್ರ ಆಫೀಸ್ಗೆ ಹೋಗಿ ನೀವು ಇದನ್ನ ಕೊಡ್ಬೇಕಾಗತ್ತೆ. ಅಂದ್ರೆ ಬಯೋಮೆಟ್ರಿಕ್ ಆಧಾರ್ ದೃಢೀಕರಣ ಮಾಡಬೇಕಾಗತ್ತೆ. ಹಾಗೆ ಗೃಹ ಬಳಕೆಯ ಒಂದು ಎಲ್ ಪಿ ಜಿ ಗ್ರಾಹಕರಿಗೆ ತಿಳಿಸುವಂತೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯವು ಈಗಾಗಲೇ ಒ ಎಂ ಸಿಗಳಿಗೆ ನಿರ್ದೇಶನ ಸಹ ನೀಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಟ್ಟಾರೆ ನೀವು ಆ, ಒಟ್ಟು ಒಂದು ಕೆ ವೈ ಸಿ ಏನಿದೆ ಈ ಕೆ ವೈ ಸಿ ಕಂಪ್ಲೀಟ್ ಮಾಡಬೇಕು. ಸೊ ಹಾಗಿದ್ರೆ ಕೂಡ ನಿಮ್ಮ ಹಣಕ್ಕೆ ಬರುತ್ತೆ. ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಈ ಕೆ ವೈ ಸಿ ಆಗಿಲ್ಲ ಅಥವಾ ಆಧಾರ್ ನಿಮ್ಮ ಅಥೆಂಟಿಕೇಟ್ ಆಗಿಲ್ಲ ಅಂದ್ರೆ ನಿಮಗೆ ಸಿಲಿಂಡರ್ ಕೂಡ ಬುಕ್ ಆಗೋದಿಲ್ಲ, ಓಕೆನಾ. ಸೊ ಹೀಗಾಗಿ ಇನ್ನು ಮುಂದೆ ಒಂದು ಮರುಪೂರಣ ಖರೀದಿಗಳ ಮೇಲೆ ಸಬ್ಸಿಡಿ ಪಡೆಯುವ ದೇಶೀಯ ಎಲ್ ಪಿ ಜಿ ಗ್ರಾಹಕರು ಬಯೋಮೆಟ್ರಿಕ್ ಆಧಾರ್ ಒಂದು ದೃಢೀಕರಣಕ್ಕೆ ಒಳಗಾಗದೇ ಇದ್ರೆ ಯಾವುದೇ ಸಬ್ಸಿಡಿ ಸಿಗೋದಿಲ್ಲ. ಸೊ ಬುಕಿಂಗ್ ಕೂಡ ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಓಕೆನಾ. ಸೊ ಒಟ್ಟಾರೆ ಈ ಎಲ್ ಪಿ ಜಿ ದುರುಪಯೋಗ ಮತ್ತು ಸೋರಿಕೆಯನ್ನು ತಡೆಗಟ್ಟಲು ಈ ನಿರ್ಧಾರ ತೆಗೆದುಕೊಳ್ತಾ ಆಗ್ತಾ ಇದೆ ಅಂತ ಒ ಎಂ ಸಿ ಅಧಿಕಾರಿಗಳು ಸಹ ತಿಳಿಸಿದ್ದಾರೆ. ಹಾಗೆ ಈ ಹೀಗಾಗಿ ಇ ಕೆ ವೈ ಸಿ ಮಾಡಿದವರಿಗೆ ಸಬ್ಸಿಡಿ ನಿಲ್ಲಿಸಲಾಗುವುದು, ಅಂದ್ರೆ ಮಾಡ್ ಮಾಡದವರಿಗೆ, ಓಕೆನಾ. ಸೊ ಯಾರು ಮಾಡಲ್ಲ ಅವರಿಗೆ ಸಬ್ಸಿಡಿ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ LPG subsidy ಪಡೆಯುವ ಗ್ರಾಹಕರು ಪ್ರತಿ ವರ್ಷವೂ ಇ ಕೆ ವೈ ಸಿಗೆ ಒಳಗಾಗಬೇಕು ಎಂದು ತೈಲ ಕಂಪನಿಗಳು ಸ್ಪಷ್ಟವಾಗಿ ಹೇಳಿವೆ. ಈ ಹಣಕಾಸು ವರ್ಷದ E K Y C March ಮೂವತ್ತೊಂದರೊಳಗೆ ಈ ಪ್ರಕ್ರಿಯೆ ಪೂರ್ಣಗೊಂಡರೆ ಮಾತ್ರವೇ ಸಬ್ಸಿಡಿ ಹಣ ಒಂದು ಮರುಪಾವತಿ ಆಗುತ್ತೆ, ಇಲ್ಲದಿದ್ರೆ ಅದನ್ನು ಶಾಶ್ವತವಾಗಿ ರದ್ದು ಮಾಡ್ತೀವಿ ಅಂತ ಕೂಡ ಹೇಳಿವೆ. ಸೊ ಅಲ್ಲದೆ ಈ ಕೂಡಲೇ ಪ್ರಕ್ರಿಯೆಯನ್ನು ಡೆಡ್ಲೈನ್ ಒಳಗೆ ಪೂರ್ಣಗೊಳಿಸಬೇಕು ಅಂತ ತೈಲ ಕಂಪನಿಗಳು ತಿಳಿಸಿವೆ. ಸೊ ಯಾರೆಲ್ಲ ಇನ್ನು ಈ ಒಂದು biometric E K Y C ಮಾಡಿಲ್ಲ, ಸೊ ಅದನ್ನ ಮಾಡ್ಬೇಕಾಗುತ್ತೆ, ಓಕೆನಾ. ಇನ್ನು ಪ್ರತಿ ಹಣಕಾಸು ವರ್ಷ ಒಂದು ವರ್ಷದಲ್ಲಿ ಒಮ್ಮೆ ಇ ಕೆ ವೈ ಸಿ ಮಾಡುವ ಮಾಡುವುದು ಕಡ್ಡಾಯ. ಕೇಂದ್ರ ಸರ್ಕಾರವು ವರ್ಷಕ್ಕೆ ಗರಿಷ್ಠ ಒಂಬತ್ತು ಸಿಲಿಂಡರ್ಗಳಿಗೆ ಸಬ್ಸಿಡಿ ನೀಡುತ್ತೆ. ಹೀಗಾಗಿ ಹಣ ಒಂದು ಹಣ ಬಿಡುಗಡೆ ಮಾಡುವ ಮುನ್ನ ಪರಿಶೀಲಿಸಿ ಪೂರ್ಣಗೊಳಿಸಿದ ನಂತರ ಎಂಟು ಮತ್ತು ಒಂಬತ್ತನೇ ಸಿಲಿಂಡರ್ಗಳಿಗೆ ಸಬ್ಸಿಡಿ ನೀಡುತ್ತೆ. ಒಂದು ವೇಳೆ ಪರಿಶೀಲನೆ ತಡವಾದರೆ ಅದನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವುದು ಕೂಡ ಅಂತ ಎಚ್ಚರಿಕೆ ಮಾಡಿದ್ದಾರೆ. ಸೊ ಒಟ್ಟಾರೆ ಇನ್ನು ಇ ಕೆ ವೈ ಸಿ ಮಾಡುವುದು ಹೇಗೆ? ಸೊ ನೀವು ಸಮೀಪದ ಒಂದು ಗ್ಯಾಸ್ ಏಜೆನ್ಸಿಗೆ ಭೇಟಿ ನೀಡಿ ಮಾಡಬಹುದು, ಅಥವಾ ಲಭ್ಯವಿರುವ ಅಪ್ಲಿಕೇಶನ್ ಮೂಲಕವನ್ನು ನೀವು ಸಹ ಮಾಡಬಹುದು. ಅಂದ್ರೆ subsidy E K Y C ಪ್ರಕ್ರಿಯೆ ಹಾಗೂ ಬಯೋಮೆಟ್ರಿಕ್ ಪರಿಶೀಲನಾ ವಿಧಾನಗಳ ಕುರಿತು ಸಂಪೂರ್ಣ ವಿವರಗಳನ್ನು ತಿಳಿಯಲು ನೀವು ಆ ಒಂದು ಪಿ ಎಂ ಕಿಸಾನ್ ಏನಿದೆ ಒಂದು ಪ್ರಜ್ವಲ್ ಯೋಜನೆ ಅಲ್ಲೂ ಕೂಡ ನೀವು ಚೆಕ್ ಮಾಡಬಹುದು, ಓಕೆನಾ. ಸೊ ಒಟ್ಟಾರೆ ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆ, ಸಾರಿ, ಸೊ ನೀವು ಅಲ್ಲೋಗಿ ಕೂಡ ಚೆಕ್ ಮಾಡ್ಬೋದು, ಅಥವಾ ನಿಮ್ಮ ಹತ್ತಿರದ ಒಂದು ಗ್ಯಾಸ್ ಏಜೆನ್ಸಿಗೆ ನೀವು ಭೇಟಿ ಕೊಟ್ಟು ಅಲ್ಲೂ ಕೂಡ ಈ ಕೆ ವೈ ಸಿ ಕಂಪ್ಲೀಟ್ ಮಾಡ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.